ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಮಾಧ್ಯಮ ಸಂವಾದ ಕಾರ್ಯಕ್ರಮದಲ್ಲಿ ಜನತಾದಳದ ರಾಜ್ಯಾಧ್ಯಕ್ಷ nikil ಕುಮಾರಸ್ವಾಮಿ ಅವರು ಮಾತನಾಡಿ, ಮುಂದಿನ ರಾಜ್ಯದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳ NDA ಮೈತ್ರಿಕೂಟವು 150 ಕ್ಷೇತ್ರಗಳಲ್ಲಿ ಜಯ ಸಾಧಿಸಲಿದೆ. ಈ ನಿಟ್ಟಿನಲ್ಲಿ ಎರಡೂ ಪಕ್ಷಗಳು ಸೇರಿ ಕೆಲಸ ಮಾಡುತ್ತಿದ್ದೇವೆ ಎಂದು ತಿಳಿಸಿದರು.
ನಮ್ಮೆಲ್ರಿಗೂ ಕೂಡ ಇವತ್ತು ರಾಜಕೀಯ ಕ್ಷೇತ್ರದಲ್ಲಿ ನಾವೇನು ಪ್ರತಿನಿಧಿಸ್ತಾ ಇದ್ದೇವೆ, ಅದೇ ರೀತಿ ತಾವುಗಳೆಲ್ಲರೂ ಮಾಧ್ಯಮದ ಸ್ನೇಹಿತರು, ವಿಶೇಷವಾಗಿ ಶಿವಕುಮಾರ್ ಸಾಹೇಬರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು, ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರು, ನಮ್ಮ ತಾತ, ನಮ್ಮ ತಂದೆ ಇಬ್ಬರೂ ಕೂಡ ಪ್ರೆಸ್ ಕ್ಲಬ್ಗೆ ಬಹುತೇಕ ಸಂದರ್ಭಗಳಲ್ಲಿ ಬಂದು ಭೇಟಿಯನ್ನು ಕೊಟ್ಟಿರುವಂಥದ್ದು, ನಿಮ್ಮ ಜೊತೆ ಒಂದು ಇಂಟ್ರಾಕ್ಟಿವ್ ಸೆಷನ್ನ ನಡೆಸಿರುವಂಥದ್ದು, ಅವೆಲ್ಲವೂ ಕೂಡ ಇತಿಹಾಸ ಮೆಲ್ಕಾಗ್ತಾ ಇದ್ರು. ಇವತ್ತು ಮೊದಲನೇ ಬಾರಿ ನಿಮ್ಮೆಲ್ಲರೂ ಪ್ರೆಸ್ ಕ್ಲಬ್ನಲ್ಲಿ ಭೇಟಿ ಆಗ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದೆ. ಯಾಕೆಂದರೆ ಸಾಮಾನ್ಯವಾಗಿ ನಾವೆಲ್ಲರೂ ಕೂಡ ಇತ್ತೀಚಿನ ದಿನಗಳಲ್ಲಿ ಹೋಟೆಲ್ಗಳಲ್ಲಿ ಪ್ರೆಸ್ ಮೀಟನ್ನು ಮಾಡ್ತೇವೆ ಅಥವಾ ನಮ್ಮ ಪಕ್ಷದ ಕಚೇರಿಗಳಲ್ಲಿ ಪ್ರೆಸ್ ಮೀಟನ್ನು ಮಾಡ್ತೇವೆ. ನನಗೆ ನಮ್ಮ ತಂದೆಯವ್ರ ಜೊತೆ ನಿರಂತರವಾಗಿ ಎಲ್ಲ ಅವರ ಆಗು ಹೋಗುಗಳನ್ನ ಗಮನಿಸ್ತಕ್ಕಂಥ, ವಿಶೇಷವಾಗಿ ಮಾಧ್ಯಮಕ್ಕೆ ಸಂಬಂಧಪಟ್ಟಂತೆ ಚನ್ನಕೃಷ್ಣ ಅವರು ಒಂದು ಮಾತನ್ನು ಹೇಳ್ತಾ ಇದ್ರು. ಹೆಚ್ಚು ಕಮ್ಮಿ 1969ರಲ್ಲಿ ಪ್ರೆಸ್ ಕ್ಲಬ್ಬು ಇಲ್ಲಿ ಪ್ರಾರಂಭ ಆಗಿದ್ದು ಅಂತ ಕೇಳ್ಪಟ್ಟೆ. ಈಗಾಗಲೇ 57 ವರ್ಷ ಅಂದರೆ ಹೆಚ್ಚು ಕಮ್ಮಿ 6 ದಶಕಗಳು ಕಳೆದೋಗಿದೆ. ಬಹುಶಃ ಆಗೆಲ್ಲ ಈ ಹೋಟೆಲ್ನಲ್ಲಿ ಪ್ರೆಸ್ ಮೀಟ್ ಮಾಡ್ತಕ್ಕಂಥ ಟ್ರೆಂಡ್ ಇರಲಿಲ್ಲ. ಅವಾಗೆಲ್ಲ ಸರ್ಕಾರದಲ್ಲಿ ಇರ್ತಕ್ಕಂಥ ಆಡಳಿತ ಪಕ್ಷದಲ್ಲಿ ಇರುವಂಥ ಮಂತ್ರಿಗಳು ಪ್ರೆಸ್ ಕ್ಲಬ್ನಲ್ಲೇನೆ ಬಂದು ಪ್ರೆಸ್ ಮೀಟನ್ನು ಮಾಡ್ತಕ್ಕಂಥ ಒಂದು ಸಂಪ್ರದಾಯ ಹೊಂದಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಕಾಲ ಬದಲಾಗ್ತಾ ಇದ್ದಂಗೆ ಒಂದಷ್ಟು ಹೋಟ್ಲ್ಗಳಲ್ಲೂ ನಡೆಯುತ್ತೆ, ಪಕ್ಷದ ಕಚೇರಿಗಳಲ್ಲೂ ನಡೆಯುತ್ತೆ. ಆದರೆ ಒಟ್ಟಾರೆಯಾಗಿ ಇವತ್ತು ಸೇರಿರುವಂಥ ನಮ್ಮ ತಂದೆ ಕಾಲ ಇರ್ಬೋದು, ನಮ್ಮ ತಾತನವ್ರ ಕಾಲದವ್ರು ಇರ್ಬೋದು, ಅಥವಾ ಇವತ್ತು ನನ್ನ ಜನರೇಷನ್ಗೆ ಸಂಬಂಧಪಟ್ಟಂಥ ಇವತ್ತಿನ ಕಾಲಘಟ್ಟದ ಮಾಧ್ಯಮದ ನನ್ನ ಮಿತ್ರರಿಗೆ ಬಹುಶಃ ನಾನು ವೈಯಕ್ತಿಕವಾಗಿ ಪ್ಲಸ್ಸು ನಾನು ಎಲ್ಲ ರೀತಿಯಾದಂಥ ನಿಮ್ಮ ಅಭಿನಂದನೆಗಳನ್ನ ಯಾಕೆ ಸಲ್ಲಿಸ್ಲಿಕ್ಕೆ ಬಯಸ್ತೇನೆ ಅಂದರೆ, ನಾವು ರಾಜಕೀಯ ರಂಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ನೀವು ಮಾಧ್ಯಮ ರಂಗದಲ್ಲಿ ಇರ್ತಕ್ಕಂಥ ಅನುಭವಸ್ಥರು. ಎಷ್ಟೋ ಸಲ ರಾಜಕಾರಣದಲ್ಲಿ ಸರ್ಕಾರ ಆಡಳಿತ ನಡೆಸಬೇಕಾದ್ರೆ ಸರ್ಕಾರದಲ್ಲಿರ್ತಕ್ಕಂಥ ವ್ಯಕ್ತಿಗಳಿರ್ಬೋದು ಅಥವಾ ಪ್ರತಿಪಕ್ಷದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮಂಥವ್ರು ಇರ್ಬೋದು, ನಮ್ಮೆಲ್ರಿಗೂ ಎಲ್ಲೋ ಒಂದು ಕಡೆ ದಾರಿ ತಪ್ಪದಂಥ ಸಂದರ್ಭದಲ್ಲೋ ಅಂಥ ಸನ್ನಿವೇಶಗಳಲ್ಲಿ ನಮ್ಮನ್ನು ತಿದ್ದಿ ಬುದ್ಧಿ ಹೇಳಿ ಮತ್ತೆ ಸಮಾಜವನ್ನು ಕಟ್ತಕ್ಕಂಥ ದೃಷ್ಟಿಯಿಂದ ನೀವೆಲ್ಲರೂ ಕೂಡ ಒಂದು ದಿಟ್ಟವಾದಂಥ ಹೆಜ್ಜೆಯನ್ನು ಸತತವಾಗಿ ಹಲವಾರು ದಶಕಗಳಿಂದ ಏನು ಇಟ್ಕೊಂಡ್ಬಂದಿದ್ದೀರಿ. ಬಹುಶಃ ಮುಂದೆಯೂ ಕೂಡ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಈ ರಾಜ್ಯವನ್ನು ಸಮಗ್ರವಾಗಿ ಕಟ್ತಕ್ಕಂಥದ್ದಕ್ಕೆ. ಬಹುಶಃ ನಮ್ಮ ನಿಮ್ಮ ಸಂಬಂಧ, ಸಂಪರ್ಕ, ಬಾಂಧವ್ಯ, ಜವಾಬ್ದಾರಿಗಳು ಎಲ್ಲವೂ ಕೂಡ ಹೊಣೆಗಾರಿಕೆ ಬಹಳ ದೊಡ್ಡ ಮಟ್ಟದಲ್ಲಿ ಇದೆ ಅಂತಕ್ಕಂಥದ್ದು ನನ್ನ ಒಂದು ವೈಯಕ್ತಿಕ ಭಾವನೆ. ಜೊತೆಯಲ್ಲಿ ಇವತ್ತು ಶ್ರೀಧರ್ ಸರ್ ಅವರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು ಟೈಮಿನ ಬಗ್ಗೆ. ಬಹುಶಃ ಇದು ವಿಶೇಷವಾಗಿ ಈ ಸಮಯವನ್ನು ಸರಿಯಾಗಿ ಕಾಪಾಡ್ಕೊಳ್ತಕ್ಕಂಥದ್ದು ಬಹುಶಃ ನಾನು ನನ್ನ ಚಿತ್ರರಂಗದ ನನ್ನ ಪ್ರವೇಶ ಏನಿತ್ತು ಆ ದಿನಗಳಿಂದನೂ ನಾನು ಇದನ್ನು ನನಗೆ ಮೈಗೆ ರೂಢಿಸ್ಕೊಂಡಿದ್ದೀನಿ. ಕಾರಣ, ಸಣ್ಣದಾಗಿ ಒಂದು ವಿಚಾರ ಹೇಳ್ಬಿಡ್ತೀನಿ, ಯಾಕೆಂದರೆ ಎಲ್ಲರೂ ಅನ್ಕೊಳ್ಬೋದು Nikhil Kumaraswamy golden spoon born, ಅವನಿಗೆ ಬಡವ್ರ ಕಷ್ಟ ಏನು ಗೊತ್ತಿದೆ ಅಂತಕ್ಕಂಥದ್ದು ಒಂದಷ್ಟು ಚರ್ಚೆಗಳು ಅಥವಾ ಮನಸ್ಸುಗಳಲ್ಲಿ ಇರ್ಬೋದು. ಆದರೆ ಒಂದು ಸೂಕ್ಷ್ಮವಾದಂಥ ವಿಚಾರ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. Because ನಾನು ಸಿನಿಮಾ ಇಂಡಸ್ಟ್ರಿನಲ್ಲಿ ನಮ್ಮ ತಂದೆಯವರು ಪ್ರೊಡ್ಯೂಸರ್ ಆಗಿದ್ದರು, ನಾನು ನಟನಾಗಿ ಕೆಲಸ ಮಾಡಿದ್ದೀನಿ. ಆಗ ನಾನು ಗಮನಿಸಿದಂಥ ಅಂಶ, ನಮ್ಮ ಯೂನಿಟ್ ಬಾಯ್ಗಳೇನಿದ್ದಾರೆ ನಮ್ಮ ಚಿತ್ರರಂಗದಲ್ಲಿ, ಬಹುಶಃ ಮೊದಲು ಬರ್ತಕ್ಕಂಥದ್ದು ಅವರೇ ಸೆಟ್ ಮೇಲೆ, ಆಮೇಲೆ ಕೊನೆಗೆ ಹೋಗ್ತಕ್ಕಂಥವ್ರು ಅವರೇ. ಆ ಲೈಟ್ಗಳಿರ್ಬೋದು ಅಥವಾ ಟೆಕ್ನಿಕಲಿ ಕ್ಯಾಮ್ರಾಸ್ ಇರ್ಬೋದು, ಆಯಾ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಯೂನಿಟ್ ಬಾಯ್ಸ್ನ ನಾವೇನು ನೋಡಿದ್ದೀವಿ, ಪಾಪ ಅವ್ರಿಗೆ ಡೈಲಿ ವೇಜಸ್ ಅಂದರೆ ದಿನಗೂಲಿ ಲೆಕ್ಕಾಚಾರದಲ್ಲಿ ಅವ್ರಿಗೆ ಸಂಬಳ ಸಿಗುತ್ತೆ. ಬಹುಶಃ ಪರ್ದೆ ಮುಂದೆಗಡೆ ಅಥವಾ ಪರ್ದೆ ಹಿಂದೆಗಡೆ ಡೈರೆಕ್ಟ್ರೋ ಅಥವಾ ಹೀರೋನೋ ಅಥವಾ ಒಂದಷ್ಟು ಕಲಾವಿದರು ಮಾತ್ರ ಕಾಣ್ತಾರೆ. ಬಟ್ ನನಗೆ ಯಾವಾಗಲೂ ನನ್ನ ಮನಸ್ಸಿಗೆ ಎಲ್ಲೋ ಒಂದು ಕಡೆ ಮೊದಲನೇ ಸಿನಿಮಾ ಟೈಮಿಂದನೂ ಅನ್ಸೋಕ್ಕೆ ಶುರುವಾಗಿದ್ದು, ನಿಜವಾಗ್ಲೂ ಅತ್ಯಂತ ಪ್ರಾಮಾಣಿಕವಾಗಿ ಶಿಸ್ತುಬದ್ಧವಾಗಿ ಸಮಯವನ್ನು ಪಾಲಿಸ್ತಾ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಆ ಯೂನಿಟ್ ಬಾಯ್ಸು. ಅವ್ರಿಗೆ ಗೌರವ ಕೊಡಬೇಕು ಅಂದರೆ ಅದಕ್ಕೆ ತಕ್ಕಂತೆ ನಾವು ಕೂಡ ಬೆಳಗ್ಗೆ 8:30 9 ಗಂಟೆಗೆ ಶೂಟಿಂಗ್ ಶುರು ಆಗ್ತಾ ಇದ್ದಿದ್ದು, ನಾವು ಬೆಳಗ್ಗೆ ಒಂದು 6 ಗಂಟೆ ಮನೆ ಬಿಡ್ತಾ ಇದ್ದೆ, 6:30 7 ಗಂಟೆ ಸೆಟ್ಟಲ್ಲಿ ಇರ್ತಾ ಇದ್ದೆ. ಎಷ್ಟೋ ಸಂದರ್ಭದಲ್ಲಿ ನಿರ್ದೇಶಕರು ಯಾಕಿಷ್ಟು ಬೇಗ ಬರ್ತೀರಿ, ನಮ್ಗೆ ಯಾಕೆ ಮುಜುಗರ ಉಂಟು ಮಾಡ್ತೀರಿ ಅಂತ ಕೇಳಿರ್ತಕ್ಕಂಥ ಸಂದೇಶಗಳು ಇದೆ. ಆದರೆ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, because ಈಗ ಪ್ರತಿಯೊಬ್ಬರಿಗೂ ಕೂಡ ಪಂಕ್ಚುಯಾಲಿಟಿ ಅನ್ನುವಂಥದ್ದು, ಟೈಮ್ ಅನ್ನುವಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗಾಗಿ ಇವತ್ತು 11 ಗಂಟೆಗೆ ಅಂತ ಶ್ರೀಧರ್ ಸರ್ ಅವರು ಮತ್ತು ಇಲ್ಲಿ ಇಡೀ ಕಮಿಟಿ ನನಗೆ ಆಹ್ವಾನವನ್ನು ಮಾಡಿದ್ರಿ, ಅದ್ರ ಪ್ರಕಾರವಾಗಿ ನಾನು ಬಂದಿದ್ದೇನೆ. ಇಲ್ಲಿ ಅದು ನಮ್ಗೆ ಅಭ್ಯಾಸ ಪೊಲಿಟಿಕ್ಸಲ್ಲಿ. ಇನ್ನೊಂದು ಏನಾಗುತ್ತೆ, ಒಂದೊಂದ್ಸಲಿ ನಾವು ಅರ್ಧ ಗಂಟೆ ಲೇಟಾಗೂ ಬರ್ಬೋದು. ಅದಕ್ಕೆ ಕಾರಣ ಜನಗಳನ್ನ ಬಂದಂಥ ಜನಗಳನ್ನ ಸ್ಪಂದಿಸಬೇಕಾಗ್ತದೆ, ಮಾತನಾಡಬೇಕಾಗ್ತದೆ. ಹಾಗಾಗಿ ಅದೇನು ದೊಡ್ಡ ವಿಚಾರ ಅಂತಕ್ಕಂಥದ್ದು ನಾನು ಭಾವಿಸಿಲ್ಲ. ಆದರೂ ಕೂಡ ನಿಮ್ಮ ದೊಡ್ಡ ಗುಣ, ಶ್ರೀಧರ್ ಸರ್ ಅವರು ಅದನ್ನು ಪ್ರಸ್ತಾವನೆ ಮಾಡಿದಿರಿ. ಒಟ್ಟಾರೆಯಾಗಿ ತಮ್ಮೆಲ್ರಿಗೂ ಗೊತ್ತಿದೆ, ಚಿತ್ರರಂಗದಿಂದ ರಾಜಕೀಯ ಕ್ಷೇತ್ರದಲ್ಲಿ ಈಗಾಗಲೇ 2019ರ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣೆ ಸ್ಪರ್ಧೆ ಮಾಡುವ ಮೂಲಕ ರಾಜಕೀಯದ ಒಂದು ಪ್ರವೇಶವನ್ನು ಮಾಡಿದೆ. ಈಗ 2026 ಹೆಚ್ಚು ಕಮ್ಮಿ ನಾನು ರಾಜಕಾರಣಕ್ಕೆ ಬಂದು 6ರಿಂದ 7 ವರ್ಷ ಆಗಿದೆ. ಬಹುಶಃ ನಾವೆಲ್ಲ ರಾಜಕಾರಣದಲ್ಲಿ ಇನ್ನೂ ಅಂಬೆಗಾಲು ಇಡ್ತಾ ಇದ್ದೀವಿ ಅಂತಕ್ಕಂಥದ್ದು ನನ್ನ ಭಾವನೆ. ಕಲಿಯುವಂಥದ್ದು ಸಾಕಷ್ಟಿದೆ. ಪ್ರತಿನಿತ್ಯ ಜೀವನ ಜೊತೆಯಲ್ಲಿ ಆಯಾ ರಾಜಕಾರಣಕ್ಕೆ ಸಂಬಂಧಪಟ್ಟಂತೆ ಅವತ್ತಿನ ಸಂದರ್ಭ, ಸನ್ನಿವೇಶ ಪಾಠ ಕಲಿಸ್ತಾ ಹೋಗ್ತದೆ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿನ ಜನ್ರೇಷನ್ಗೆ ಸೇರಿರುವಂಥ ರಾಜಕಾರಣಿಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕ ಬದುಕಿನಲ್ಲಿ ಗುರುತಿಸ್ಕೊಂಡು ಏನಾದರೂ ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತಗೊಂಡು ಬರಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಬಂದಿದ್ದೇವೆ. ಯಾಕೆಂದರೆ ನನ್ನ ವೃತ್ತಿ ಜೀವನ ಚಿತ್ರರಂಗ ಬಿಟ್ಟು ಇವತ್ತು ನಾನು ಇಲ್ಲಿ ರಾಜಕಾರಣಕ್ಕೆ ಪ್ರವೇಶ ಮಾಡಬೇಕು ಅಂತಕ್ಕಂಥದ್ದಾದರೆ ನಿಮ್ಮೆಲ್ರಿಗೂ ಗೊತ್ತಿದೆ, ರಾಜಕಾರಣದ ಕುಟುಂಬ, ರಾಜಕಾರಣದ ಹಿನ್ನೆಲೆಯಿಂದ ಬರ್ತಕ್ಕಂಥವ್ನು ನಾನು. ಆದರೆ ಬಹುಶಃ ಮುಂದೆ ಹೋಗ್ತಾ ಹೋಗ್ತಾ ನೀವು ಒಂದಷ್ಟು ಪ್ರಶ್ನೆಗಳು ಕೇಳ್ತೀರಿ, ಅದಕ್ಕೆ ನಾನು ಉತ್ತರ ಕೊಡ್ತಕ್ಕಂಥದ್ದಕ್ಕೆ ನನ್ನ ಪರಿಮಿತಿಯಲ್ಲಿ ನನಗಾಗಿರ್ತಕ್ಕಂಥ ರಾಜಕಾರಣದ ಸಣ್ಣ ಪುಟ್ಟ ಅನುಭವಗಳೇನಿದೆ ಕಳೆದ 5, 6, 7 ವರ್ಷಗಳಲ್ಲಿ, ಅಥವಾ ನಾನು ಚಿಕ್ಕಂದಿನಿಂದ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣವರ ರಾಜಕಾರಣದ ಕೆಲವೊಂದಷ್ಟು ನಡೆಗಳು, ಅವರ ಬೆಳವಣಿಗೆಗಳು, ಅವರ ಹೋರಾಟಗಳು, ಜೊತೆಯಲ್ಲಿ ಅವರ ಏಳು ಬೀಳುಗಳು ಎಲ್ಲವನ್ನ ಬಹಳ ಹತ್ತಿರದಿಂದ ಗಮನಿಸ್ಕೊಂಡು ಬಂದಿದ್ದೇನೆ. ಹಾಗಾಗಿ ಅವರ ಅನುಭವಗಳಲ್ಲಿನೂ ಕೂಡ ನಾನು ಒಂದಷ್ಟು ಪಾಠವನ್ನು ಕಲ್ತಿರ್ತಕ್ಕಂಥದ್ದುಂಟು. ಜೊತೆಯಲ್ಲಿ ನನಗೆ ವೈಯಕ್ತಿಕವಾಗಿ ಆಗಿರ್ತಕ್ಕಂಥ ಅನುಭವಗಳಲ್ಲೂ ಕೂಡ ಒಂದಷ್ಟು ಪಾಠಗಳನ್ನು ಕಲಿತು ಮುಂದೆ ಅದನ್ನು ಯಾವ ರೀತಿ ನಾವು ಎದುರಿಸಬೇಕು, ಯಾವ ರೀತಿ ಎಲ್ಲವನ್ನ ಮೆಟ್ಟು ನಿಂತು ಇವತ್ತು ಸಮಾಜದ ದೃಷ್ಟಿಯಿಂದ ಒಬ್ಬ ಒಳ್ಳೆಯ ನಾಗರಿಕನಾಗಿ ಮೊದಲನೇದಾಗಿ ಎಲ್ಲ ರೀತಿಯಿಂದನೂ ಪ್ರಾಮಾಣಿಕತೆಯಿಂದ ನಮ್ಮನ್ನು ನಾವು ಗುರುತಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಛಲದಿಂದ ನಿಮ್ಮ ಜೊತೆಯಲ್ಲಿ ಬಂದು ನಿಂತಿದ್ದೇನೆ. ಹಾಗಾಗಿ ಬಹುಶಃ ಸಾಕಷ್ಟು ಜನ ಪತ್ರಿಕಾ ಮಾಧ್ಯಮದ ಹಾಗೂ ದೃಶ್ಯ ಮಾಧ್ಯಮ, ಪ್ರಿಂಟ್ ಇರ್ಬೋದು, ಎಲೆಕ್ಟ್ರಾನಿಕ್ ಮೀಡಿಯಾ ಇರ್ಬೋದು, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ಗಳಿರ್ಬೋದು, ಭಾಳ ಪರಿಣಾಮಕಾರಿಯಾಗಿ ಇವತ್ತು ತಾವು ಸರ್ಕಾರವನ್ನು ಎಚ್ಚೆತ್ತಕ್ಕಂಥ ಕೆಲಸ ಬಹುಶಃ ಪ್ರತಿಪಕ್ಷದ ರೀತಿಯಲ್ಲಿ ತಾವು ಸಾಕಷ್ಟು ನಮ್ಮನ್ನು ಕೂಡ ಎಚ್ಚೆತ್ತಿಸ್ಕೊಂಡು ಜೊತೆಯಲ್ಲಿ ಸರ್ಕಾರಕ್ಕೂ ಕೂಡ ಯಾವ ರೀತಿ ಚಾಟಿಯನ್ನು ಬೀಸಬೇಕು ಅವ್ರು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ತಾವು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ನಿಮ್ಮೆಲ್ರಿಗೂ ನನಗೆ ಅಭಿನಂದನೆಗಳನ್ನ ವೈಯಕ್ತಿಕವಾಗಿ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಇವತ್ತು ತುಂಬ ಜನ ಯಂಗ್ಸ್ಟರ್ಸ್ ಇದ್ದೀರಿ ಪತ್ರಿಕಾ ಮಾಧ್ಯಮದಲ್ಲಿ. ನನಗೆ ಇನ್ಫಾರ್ಮಲ್ ಆಗಿ ತಮ್ಮೆಲ್ರಿಗೂ ಕೂತು ಮಾತನಾಡ್ತಕ್ಕಂಥದಕ್ಕೆ ಶ್ರೀಧರ್ ಸರ್ ಒಂದು ಅರ್ಧ ಗಂಟೆ ತಡೆಯಾಗಿ ಬಂದಿದ್ದು ನನಗೊಂಥರ ಸಂತೋಷನೇ ತಂದುಕೊಡ್ತು. Because ಯಾವಾಗಲೂ ನಮಗೆ ಅವಕಾಶ ಸಿಕ್ಕೋದಿಲ್ಲ. ನೀವು ಬರ್ತೀರಿ, ನಮಗೆ ಯಾವುದಾದ್ರೂ ಇವತ್ತಿನ ಸುದ್ದಿ ಇದ್ದರೆ ಕೇಳ್ತೀರಿ, ಪ್ರಶ್ನೆ ಕೇಳ್ತೀರಿ, ಹೊರಟು ಬಿಡ್ತೀರಿ. ಬಟ್ ನಿಮ್ಮ ಜೊತೆ ಕೂತ್ಕೊಂಡು ಮಾತಾಡೋದು ಆನ್ ಎ ಲೈಟರ್ ನೋಟ್, ಯಾವಾಗಲೂ ಕೂಡ ನಾವು ರಾಜ್ಯದ ಹಿತದ ಬಗ್ಗೆನೇ ಚರ್ಚೆ ಮಾಡ್ತಾ ಇರ್ತೀವಿ, ಅದು ನಮ್ಮ ನಿಮ್ಮ ಜವಾಬ್ದಾರಿ. ಬಟ್ ಆನ್ ಎ ಲೈಟರ್ note ಯಾವಾಗಲೂ ಕೂಡ ನಮಗೆ ತಿಂಡಿ ಏನಿಷ್ಟ, ನೀವು ಕಾಫಿ ಕುಡಿತೀರಾ, ಟೀ ಕುಡಿತೀರಾ, ನೀವು ಯಾವ ಊರು, ನಿಮ್ಮ ಆಸೆಗಳೇನು, ಅಥವಾ ನಮ್ಮ ಕಡೆಯಿಂದ ನೀವೇನು, because English media channel ಅವರು ಬಹಳ ಜನ ರಿಪೋರ್ಟರ್ಸ್ನ ಭೇಟಿ ಮಾಡಿದೆ, ಅದರಲ್ಲಿ few of them the woman also is there. ನನಗೆ ತುಂಬ ಸಂತೋಷ ಆಯಿತು ನಿಮ್ಮನ್ನು ಭೇಟಿ ಮಾಡಿ. ಸೊ ಅವರು ಒಂದಷ್ಟು ಕನ್ಸ್ಟ್ರಕ್ಟಿವ್ ಆಗಿ ನಮಗೆ ರೆಗ್ಯುಲರ್ ಇಂಟ್ರಾಕ್ಷನ್ ಮಾಡ್ತಕ್ಕಂಥದ್ದಕ್ಕೆ ನಿಮ್ಮ ಕಡೆಯಿಂದ ಒಂದಷ್ಟು ಸಹಕಾರಗಳು ಬೇಕು ಅಂತ ಕೇಳಿದ್ದಾರೆ. So I have taken it very positively, ಅವ್ರಿಗೂ ಚರ್ಚೆ ಮಾಡಿದ್ದೀನಿ. ಆಮೇಲೆ ನಮ್ಮ ಎಲ್ಲ ಕ್ಯಾಮ್ರಾಮೆನ್ಸ್ಗೆ ಮತ್ತು ನಿಮ್ಮೆಲ್ರಿಗೂ ಒಟ್ಟಾರೆಯಾಗಿ ಸೇರಿ ಈ 2026 ಹೊಸ ವರ್ಷ ಭಗವಂತ ನಮ್ಮೆಲ್ರಿಗೂ ಆರೋಗ್ಯ, ಆಯಸ್ಸು, ನೆಮ್ಮದಿ ಜೊತೆಯಲ್ಲಿ ಈ ರಾಜ್ಯವನ್ನು ಕಟ್ತಕ್ಕಂಥದ್ದಕ್ಕೆ, ನಮ್ಮ ದೇಶವನ್ನು ಕಟ್ತಕ್ಕಂಥದ್ದಕ್ಕೆ ಎಲ್ಲ ರೀತಿಯಾದಂಥ ಶಕ್ತಿಯನ್ನು ಕೊಡಲಿ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಆಶಿಸ್ತೀನಿ. ದಯಮಾಡಿ ಪ್ರಶ್ನೆಗಳಿರುತ್ತೆ, ಅದಕ್ಕೆ ತಾವು ತಯಾರಿಯಾಗೂ ಬಂದಿರ್ತೀರಿ, ದಯಮಾಡಿ ಕೇಳ್ಬೋದು ಏನೇ ಇದ್ರು.
ಸರ್, ಈಗ 85-86ರಲ್ಲಿ ಅಂದಿನ ಶಿಕ್ಷಣ ಮಂತ್ರಿಗಳು ಈ ಕಾಲೇಜ್ ಎಲೆಕ್ಷನ್ಸ್ನ ಬ್ಯಾನ್ ಮಾಡಿದ್ರು, ಕೆ.ಎಚ್. ರಂಗನಾಥ್ ಅವರು. ಈಗ ಅದನ್ನ ಮತ್ತೆ ಈ 85-86ರಲ್ಲಿ ಇಲ್ಲ ಸರ್,
ಸರಿ ಸರ್, 85-86ರಲ್ಲಿ ಹೇಳಿ ಸರ್. ಹೇಳಿ ಹೇಳಿ ಸರ್.
ಅದು ಸ್ಟಾಪ್ ಮಾಡಿದ್ರು. ಈಗ ಮತ್ತೆ ಈ ಸರ್ಕಾರ ಅದನ್ನ ಜಾರಿಗೆ ತರ್ತಾ ಇದ್ದಾರೆ, ಕಾಲೇಜ್ ಎಲೆಕ್ಷನ್ಸು.
ಕಾಲೇಜ್ ಎಲೆಕ್ಷನ್ಸ್ ಅಲ್ಲ ಸರ್? ಹಾಂ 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 ಹಾಂ.
ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಬಹುಶಃ ನಾವು ಈ ಗ್ಯಾಸ್ ಕಾಲೇಜ್ ಬಗ್ಗೆ ಕೇಳಿದ್ದೀವಿ.
ಈ ಹಿಂದೆ ತಾವು ಹೇಳ್ದಂಗೆ ಒಂದು 40 ವರ್ಷದ ಹಿಂದೆ, 45 ವರ್ಷದ ಹಿಂದೆ ಆಗ ಹೊಸ ಹೊಸ ಯುವಕರಿಗೆ ರಾಜಕೀಯ ಪ್ರವೇಶ ಮಾಡ್ತಕ್ಕಂಥದ್ದಕ್ಕೆ ಒಂದು ಒಳ್ಳೆ ವೇದಿಕೆಗಳಿತ್ತು. ಆದರೆ ಬದಲಾದ ಕಾಲಘಟ್ಟದಲ್ಲಿ ತಾವೇ ನೋಡ್ದಂಗೆ ಸ್ವಲ್ಪ ಯುವಕರಿಗೆ ರಾಜಕಾರಣದ ಕ್ಷೇತ್ರಕ್ಕೆ ಬರ್ತಕ್ಕಂಥದ್ದಕ್ಕೆ ಅವಕಾಶಗಳು ಕಮ್ಮಿ ಆಗಿದೆ. ಆದರೆ ಮತ್ತೆ ಆ ಕಾಲೇಜ್ ಡೇಸ್ನ ಎಲೆಕ್ಷನ್ಸ್ ಮೂಲಕ ಹೊಸ ಹೊಸ ಆಲೋಚನೆಗಳು, ಹೊಸ ಹೊಸ ಚಿಂತನೆಯನ್ನು ಇಟ್ಕೊಂಡಿರ್ತಕ್ಕಂಥ ಯುವಕರುಗಳು, ಕಾಳಜಿಯನ್ನು ಇಟ್ಕೊಂಡಿರ್ತಕ್ಕಂಥ ಯುವಕರುಗಳು. ಯಾಕೆಂದ್ರೆ ಏನಾಗ್ತದೆ, ಆಲ್ವೇಸ್ ಹೊಸ ಬ್ಲಡ್ ಇದೆಯಲ್ಲ, ಅಲ್ಲಿ ಹೊಸ ಹೊಸ ರೀತಿಯಾದಂಥ ಆಲೋಚನೆಗಳಿರುತ್ತೆ. ಆಮೇಲೆ ಇವತ್ತಿನ ಕಾಲದ ಜನ್ರೇಷನ್ನು ಯಾರಿಗೂ ಕೂಡ ಕೇರ್ ಮಾಡೋದಿಲ್ಲ, ಬಹಳ ಕಠಿಣವಾಗಿರ್ತದೆ ಆನ್ಸರ್ಗಳು. ಆಮೇಲೆ ಯಾರೇ ಮಿನಿಸ್ಟರ್ ಆಗಲಿ, ಚೀಫ್ ಮಿನಿಸ್ಟರ್ ಆಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ಅವ್ರ ಮನಸ್ಸಲ್ಲಿ ಯಾವುದೇ ಪ್ರಶ್ನೆಗಳಿದ್ರು ಕೂಡ ನೇರವಾಗಿ ಕೇಳ್ತಾರೆ. ಆ ರೀತಿ ಆಗಬೇಕು ಅಂದರೆ ತಾವು ಹೇಳ್ದಂಗೆ ಕಾಲೇಜ್ ಎಲೆಕ್ಷನ್ಸು ಮತ್ತೆ ಮರುಕಳಿಸ್ಬೇಕು, ಹೊಸ ಹೊಸಬರಿಗೆ ಅವಕಾಶ ಸಿಕ್ಕಬೇಕು. ಎಸ್ಪೆಷಲಿ ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಇಲ್ಲದೆ ಇರತಕ್ಕಂಥವ್ರು ಯುವಕರು ಯಾವ ರೀತಿ ಬರಬೇಕು ಪೊಲಿಟಿಕ್ಸ್ಗೆ ಅನ್ನೋದ್ರ ಬಗ್ಗೆ ಬಹಳ ಜನ ನಾವು ಮಾತನಾಡ್ತಾ ಇರ್ತೇವೆ, ಬರಬೇಕು, ಹೊಸಬರು ಬರಬೇಕು, ಹೊಸಬರು ಬರಬೇಕು ಅಂತ. ಬಟ್ I think ತಾವು ಹೇಳ್ದಂಗೆ it is a very good platform, ಬಹಳ ಒಂದು ಒಳ್ಳೆ ವೇದಿಕೆ. ಕಾಲೇಜ್ ಡೇಸಿಂದನೇ ಆ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಕ್ಕಂಥದ್ದು, ಪ್ಲಸ್ ಆ ಎಲೆಕ್ಷನ್ ಪ್ರಾಸೆಸ್ ಏನಿದೆ, ಆ ಚುನಾವಣೆಯ ಪ್ರಕ್ರಿಯೆನ ಅರ್ಥ ಮಾಡ್ಕೊಳ್ತಕ್ಕಂಥದ್ದು. ಯಾಕೆಂದ್ರೆ ultimately politics is not always about chemistry, it is about mathematics also. So numbers ಭಾಳ ಮುಖ್ಯ ಆಗ್ತದೆ. ಸೊ ಅದನ್ನು ಯಾವ ರೀತಿ ಕಾಲೇಜ್ ಡೇಸಿಂದ ಎದುರಿಸ್ತಾರೆ, ಜೊತೆಯಲ್ಲಿ ಯಾವ ರೀತಿ ಸ್ಟ್ರಾಟಜಿ ಮಾಡ್ತಾರೆ ಆ ಚುನಾವಣೆಯನ್ನು ಗೆಲ್ತಕ್ಕಂಥದ್ದಕ್ಕೆ, ಆ ಕಾಲೇಜ್ ಡೇಸ್ನಲ್ಲಿ ಆಗ್ತಕ್ಕಂಥ ಚುನಾವಣೆಗಳು, ಇವೆಲ್ಲವೂ ಕೂಡ ನಾನು ತುಂಬ ಹೃದಯದಿಂದ ಸ್ವಾಗತ ಮಾಡ್ತೇನೆ.
ಆವಾಗ ಆ ಕಾಲದಲ್ಲೇನೆ 50 ಸರಿ ಚಾಕು ಚೂರಿ ಸೈಕಲ್ ಚೈನ್ ಕೆಲಸ ಮಾಡ್ತಾರೆ ಸ್ಟೂಡೆಂಟ್ಸ್ ಎಲೆಕ್ಷನ್ನಲ್ಲಿ. ರಂಗನಾಥ ಬಾಯಿ ಸುದ್ದಿ ಅಂತಿತ್ತು ಆ ಕಾಲದಲ್ಲೂ ಕೂಡ. ಅಂಥವರೇ ಅದನ್ನ ಸಹಿಸಲಾರದೆ ನಿಲ್ಲಿಸಿದ್ರು ಅಂತಂದ್ರೆ ದೇವರಾಜ ತಂದು ಕೊಟ್ಟರು, ಬಂಡೂರಾಯರು ಒಪ್ಕೊಂಡ್ರು, ಅವ್ರು ನಿಂತ ಇದ್ರು. ಆ ಇದರಲ್ಲಿರುವಾಗ ಇನ್ನು ಯಾವಾಗ ಹೆಂಗೆ?
ಅಲ್ಲ, ನಾನು ನಿಮ್ಮ ಪ್ರಶ್ನೆ
ರಾಜಕಾರಣದಲ್ಲಿ ಹಣ ಎಲ್ಲ ರೀತಿ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ವ್ಯಕ್ತಿಗಳು ಕೂಡ ರಾಜಕಾರಣದಲ್ಲಿ ಇರ್ತಾರೆ. ಅಂದರೆ ಈ ರಾಜಕಾರಣ ಹೆಂಗೆ ಅಂದರೆ, It is A game ಥರ, basically it is a game ಅಲ್ಲ. ನಾನು ಬಹಳ ಟ್ರಾನ್ಸ್ಪರೆಂಟಾಗಿ ಮಾತನಾಡಬೇಕು ಅಂದರೆ ಎಲ್ಲ ರೀತಿಯಾದಂಥ ವ್ಯಕ್ತಿಗಳು ಇರ್ತಾರೆ ರಾಜಕಾರಣದಲ್ಲಿ. ಅದೇನೋ ಚಾಕು ಅಂದ್ರಿ, ಚೂರಿ ಅಂದ್ರಿ, ಚೈನ್ ಅಂದ್ರಿ, ಸಭ್ಯರು ಅಂದ್ರಿ, ಸಭ್ಯಸ್ಥರು ಅಂದ್ರಿ, ಎಲ್ಲ ರೀತಿ ಇರ್ತಾರೆ ಸಮಾಜದಲ್ಲೇ. ಎಲ್ಲ ರೀತಿಯಾದಂಥ ವ್ಯಕ್ತಿಗಳು ಪ್ರತಿನಿತ್ಯ ನಾವು ನೋಡಬೇಕಾದ್ರೆ ರಾಜಕಾರಣಕ್ಕೆ ಬರ್ತಕ್ಕಂಥವ್ರು ಕೂಡ ಇವತ್ತಿನ ರಾಜಕಾರಣ ನಿಮಗೆ ಗೊತ್ತಿದೆ. ಈಗ ಬಹುತೇಕ ವಿಧಾನಸೌಧದಲ್ಲಿ ಇವತ್ತು ಶಾಸಕರಾಗಿರ್ತಕ್ಕಂಥವ್ರು ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥ ಮಂದಿ ಜಾಸ್ತಿ ಇದ್ದಾರೆ. ಸಡನ್ನಾಗಿ ದುಡ್ಡು ನೋಡ್ಬಿಟ್ಟಿರ್ತಾರೆ, ಹೇಗೋ ಟಿಕೆಟ್ ತಗೊಂಬರ್ತಾರೆ, ಸಂಘಟನೆ ಹೆಂಗೋ ಒಂದು ಅರ್ಥ ಮಾಡ್ಕೋತಾರೆ. ಲಕ್ಕಿಲಿ ಕೂಡ ಎಷ್ಟೋ ಜನ ಶಾಸಕರಾಗಿ ಆಯ್ಕೆ ಆಗಿರ್ತಕ್ಕಂಥ ಸಂಗತಿಗಳು ಕೂಡ ನಾವು ನೋಡ್ಬೋದು. ಆದರೆ ನಿಜವಾದ ಕಾಳಜಿ ಉಳ್ಳ ನಾಯಕರುಗಳು ನಮ್ಮ ರಾಜ್ಯಕ್ಕೆ ಮುಂಬರ್ತಕ್ಕಂಥ ದಿನಗಳಲ್ಲಿ ಆ ಒಂದು ವಿಷನರಿ ಇರ್ತಕ್ಕಂಥ ನಾಯಕರುಗಳು ಬೇಕು. ಯಾಕೆಂದರೆ ಇವತ್ತು ಮಾತಾಡಿದ್ರೆ ನಾವು ವೆಲ್ಫೇರ್ ಸ್ಕೀಮ್ಸ್ ಬಗ್ಗೆ ಸರ್ಕಾರ ಮಾತಾಡುತ್ತೆ, ನಾನು ತಪ್ಪು ಅಂತ ಹೇಳಲ್ಲ. ವೆಲ್ಫೇರ್ ಸ್ಕೀಮ್ಸ್ ಕೊಡಲಿ, ನನಗೂ ಅದಕ್ಕೆ ಸಹಕಾರ ಇದೆ. ಯಾಕೆಂದರೆ ಅದೊಂದು ವರ್ಗ ಇರುತ್ತೆ. ಈಗ ಮಹಿಳೆಯರ ಸಬಲೀಕರಣ ಅಂತೀವಿ, ಯುವಕರ ಸಬಲೀಕರಣ ಅಂತೀವಿ, ಅದಕ್ಕೆ ವೆಲ್ಫೇರ್ ಸ್ಕೀಮ್ಸ್ ಕೊಡ್ತಾ ಇದ್ದೀವಿ ಅಂತಾರೆ ಸರ್ಕಾರ. ಬಟ್ ಅದನ್ನು ಹೊರತುಪಡಿಸಿ ಕರ್ನಾಟಕ ರಾಜ್ಯದಲ್ಲಿ it is a very resourceful state, especially Bengaluru ಅಂತ ನಗರ ಅತಿ ಹೆಚ್ಚು ಆದಾಯವನ್ನು ಉತ್ಪಾದನೆ ಮಾಡ್ತಾ ಇರ್ತಕ್ಕಂಥ ನಗರ. ಇವತ್ತೊಬ್ಬ ವಿಷನರಿ ಲೀಡರ್ ಯಾವ ರೀತಿ ಯೋಚನೆ ಮಾಡಬೇಕು, ನಮ್ಮ ರಾಜ್ಯವನ್ನ $1 ಟ್ರಿಲಿಯನ್ ತಗೊಂಡೋಗಿ ನಿಲ್ಲಿಸ್ತಕ್ಕಂಥ ಒಂದು ಆರ್ಥಿಕ ಶಕ್ತಿಯನ್ನು ತುಂಬಿಸ್ತಕ್ಕಂಥ ವಿಚಾರಗಳು ಯಾರಾದರೂ ಚರ್ಚೆ ಮಾಡ್ತಾ ಇದ್ದಾರಾ? ಅಥವಾ ನಮ್ಮಲ್ಲಿ ಇರ್ತಕ್ಕಂಥ ಎನ್ವಿರಾನ್ಮೆಂಟಲ್ ಸಪೋರ್ಟ್ ಏನಿದೆ, ಎಸ್ಪೆಷಲಿ ನಮ್ಮ ಕನ್ನಡಿಗರು, ನಾನು ನನ್ನ ಕಾಲೇಜ್ ಡೇಸಿಂದ ಗಮನಿಸ್ದಂಗೆ ನಮ್ಮ ಕನ್ನಡಿಗರಲ್ಲಿ ಇರ್ತಕ್ಕಂಥ ಹೃದಯ ವೈಶಾಲ್ಯತೆ ಇವತ್ತು ನಿಮಗೆ ಗೊತ್ತಿದೆ. ಬೆಂಗಳೂರು ನಗರದಲ್ಲಿ ಎಷ್ಟು ಜನ ಬೇರೆ ಬೇರೆ ಹೊರ ಹೊರ ರಾಜ್ಯಗಳಿಂದ ಬಂದು ಇವತ್ತು ಇಲ್ಲಿ ಬಿಸ್ನೆಸ್ಗಳು ಮಾಡ್ತಾ ಇದ್ದಾರೆ, ಜೀವನ ಮಾಡ್ತಾ ಇದ್ದಾರೆ. ಏನು ನಿನ್ನೆ ಮೊನ್ನೆ ಬಂದಿರತಕ್ಕಂಥವ್ರು ಅಲ್ಲ, ಅವರಲ್ಲೇ ಎರಡೆರಡು ಮೂರು ಮೂರು ಜನ್ರೇಷನ್ಗಳು, ತಲೆಮಾರುಗಳು ಇವತ್ತು ಜೀವನ ಮಾಡ್ತಾ ಇದ್ದಾರೆ ಬೆಂಗಳೂರು ನಗರದಲ್ಲಿ. ಬಟ್ ಇಂಥ ಒಂದು ಬೆಂಗಳೂರು ನಗರಕ್ಕೆ, ಇಂಥ ಒಂದು ಸಂಪತ್ಭರಿತವಾದಂಥ ರಾಜ್ಯಕ್ಕೆ ಆ ವಿಷನರಿ ಲೀಡರ್ಶಿಪ್ನ ಅಗತ್ಯತೆ ಇದೆ. ಕೇವಲ ವೆಲ್ಫೇರ್ ಸ್ಕೀಮ್ಸ್ ಕೊಡೋದ್ರಿಂದ ಮಾತ್ರ ನಮ್ಮ ರಾಜ್ಯ ಬೆಳೀಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಹೊಸ ಜನ್ರೇಷನ್ ಬರಬೇಕು, ಹೊಸ ಯುಗ ಪ್ರಾರಂಭ ಆಗಬೇಕು. ಜೊತೆಯಲ್ಲಿ ಹಿರಿಯಕರ ಒಂದು ಅನುಭವ, ಮಾರ್ಗದರ್ಶನದ ಒಂದಿಗೆ ಇವತ್ತು ನಮ್ಮ ರಾಜ್ಯವನ್ನು ಮುನ್ನಡೆಸಬೇಕು. ಅದು ನಾನು ಬಹಳ ಬಲವಾಗಿ ನಂಬಿದ್ದೀನಿ.
ಅಧ್ಯಕ್ಷರೇ, ಗ್ರೇಟರ್ ಬೆಂಗಳೂರು
ಅಲ್ಲ, ಹೇಳಿ ಸರ್,
ಈಗ ಇವಾಗ
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ.
ರಾಜ್ಯ ಸರ್ಕಾರ 5 ನಗರ ಪಾಲಿಕೆಗಳನ್ನು ಮಾಡಿದ್ದಾರೆ. ಅದನ್ನ ಎಲೆಕ್ಷನ್ಗೆ ಇವಾಗ ಗೆಜೆಟ್ ಆರ್ಡರ್ ಅಂದರೆ ಆರ್ಡರ್ನು ಮಾಡಿದ್ದಾರೆ, ಗೆಜೆಟ್ ಆರ್ಡರ್ ಮಾಡಿದ್ದಾರೆ, ಅದಕ್ಕೆ ರಿಸರ್ವೇಷನ್ನು ಮಾಡಿ ಪಾಸ್ ಮಾಡಿ ಕಳಿಸ್ಕೊಟ್ಟಿದ್ದಾರೆ.
ಗೆಜೆಟ್ ಆಗಿದೆ, ಇವತ್ತಾಗಿದೆ ಇದು. ಹೌದು,
ಈಗ ಬೆಂಗಳೂರು ನಗರದಲ್ಲಿ OCPC ಸಮಸ್ಯೆ ಜಾಸ್ತಿ ಆಗಿದೆ.
CC OCPC.
Position certificate, PC means position certificate, occupation certificate and position certificate ಹೊಸ ಕಟ್ಟಡಗಳಿಗೆ ಕೊಡ್ತಾ ಇಲ್ಲ.
ಹೌದು,
ಯಾಕೆಂದರೆ 110 ಹಳ್ಳಿಗಳು ಬೆಂಗಳೂರು ವ್ಯಾಪ್ತಿಗೆ ಸೇರ್ಕೊಂಡಿದ್ದಾವೆ. ಆದ್ದರಿಂದ ಪವರ್ ಬೆಸ್ಕಾಮ್ ಅವರು ಕನೆಕ್ಷನ್ ಕೊಡ್ತಾ ಇಲ್ಲ, ನೀರಿನ BWSSB ಅವರು ನೀರಿನ ಸಂಪರ್ಕ ಕೊಡ್ತಾ ಇಲ್ಲ. ನೀವು OCPC ತಗೊಂಬನ್ನಿ ಅಂತ ಇದ್ದಾರೆ. ರಾಜ್ಯ ಸರ್ಕಾರ ಸುಪ್ರೀಂ ಕೋರ್ಟ್ ಒಂದು ಆದೇಶ ಇದೆ, ಆದ ಇಂಥ ಕಾರಣದಿಂದ ನಾವು ಕೊಡ್ತಾ ಇಲ್ಲ, ಎಲ್ಲಂದ್ರಲ್ಲೇ ಮನೆಗಳು ಕಟ್ತಾ ಇದ್ದಾರೆ. ಆದ್ದರಿಂದ ಅವರು ಯಾವುದೇ ಕಾರಣಕ್ಕೆ ಲೇಔಟ್ಗಳು ಸರಿಯಾಗಿ DC conversion ಆಗಿರಲ್ಲ, ಪ್ಲಾನ್ ಕರೆಕ್ಟ್ ಆಗಿರೋದಿಲ್ಲ, ಅದರಿಂದ ಕೊಡಲ್ಲ ಅಂದ್ಬಿಟ್ಟು ಏನೋ ಯಾವುದೋ ಒಂದು ಸಕಾರಣದಿಂದ ಹೇಳ್ತಾ ಇದ್ದಾರೆ. ಮಹಾಸ್ವಾಮಿಗಳೇ, ಈಗ ಬಡವರು ತುಂಬ ಜನ ಬೆಂಗಳೂರು ವ್ಯಾಪ್ತಿ ಇರ್ಬೋದು, ನಗರ ಮತ್ತು ಪಟ್ಟಣ ಪುರಸಭೆಗಳಲ್ಲಿ ಎಲ್ಲೂ ಬೆಸ್ಕಾಂ ಕನೆಕ್ಷನ್ ಕೊಡ್ತಾ ಇಲ್ಲ, ಸಿಂಗಲ್ ಫೇಸು ಕೊಡ್ತಾ ಇಲ್ಲ, ತ್ರೀ ಫೇಸು ಕೊಡ್ತಾ ಇಲ್ಲ. ಇದನ್ನ 6 ಲಕ್ಷ ಅರ್ಜಿಗಳು ಗೊತ್ತಿದೆ ನಿಮಗೆ, ಇವು 6 ಲಕ್ಷ ಅರ್ಜಿಗಳು ಪೆಂಡಿಂಗ್ ಇದೆ ಬೆಸ್ಕಾಂ, ಎಸ್ಕಾಂ, ಸೆಸ್ಕಾಂ ಅಲ್ಲಿ.
ಅಲ್ಲ, ಸರ್ಕಾರ ಕೇಳೋ ಪ್ರಶ್ನೆನ ಇಲ್ಲಿ ಕೇಳಿ ಸ್ವಾಮಿ.
ಇಲ್ಲ, ತಾವು ಚಾಟಿ ಬೀಸ್ಬೋದ, ವಿರೋಧ ಪಕ್ಷ ಕೂತ್ಕೊಂಡು ಚಾಟಿ ಬೀಸ್ಬೋದಲ್ಲ ಅಂತ ಮಹಾಸ್ವಾಮಿಗಳ ಒಂದು ನಿಮಿಷ, ಅದನ್ನೇ ನಾನು ನಿಮಗೆ ಗಮನಕ್ಕೆ
ಅದನ್ನೇ ಮಾಡ್ತಾ ಇರೋದಲ್ಲ, ಅದನ್ನು ಮಾಡ್ತಾ ತಾನೆ.
ಇಲ್ಲ, ಹೇಳಿ ಹೇಳಿ ಹೇಳಿ.
ತರ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ.
ಅದು ಜನರ ಸಮಸ್ಯೆ ಹೇಳ್ತಾರೆ, ರೆಗ್ಯುಲರು ಎದುರಿಸ್ತಾರಂಥ ಸವಾಲುಗಳು.
ಈ ಸಮಸ್ಯೆ ನನ್ನ ಸಮಸ್ಯೆ ಹೇಳ್ತಾ ಇದ್ದೀನಿ. ನೀವು ಈ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಏನಾಗ್ತಾ ಇದೆ ಅನ್ನೋದು ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ. ನಾವು
ಯಾವಾಗ ಕೇಳಿ.
ದಯವಿಟ್ಟು ಪ್ರಶ್ನೆಗಳನ್ನ ನೇರವಾಗಿ ಕೇಳಿ ಸರ್.
ಅವ್ರು ಹೇಳ್ತಾರೆ, ಕ್ವಶನ್ ಮಾಡ್ತಾರೆ.
ತುಂಬಾ ಅಸಹ್ಯ.
ಈಗ
ಆಯ್ತು.
ಒಬ್ಬೊಬ್ರು 10 ನಿಮಿಷ ಅಂದ್ರೆ ಮಧ್ಯಾಹ್ನ ಆಗ್ಬಿಡುತ್ತೆ.
JDS ನ ನಿಲುವೇನು ಅಂತ ಕೇಳ್ತಾ ಇದ್ದೀನಿ ಇದ್ರ ಬಗ್ಗೆ. JDS ನ ನಿಲುವೇನು ಇದ್ರ ಬಗ್ಗೆ ಅಂತ ಕೇಳ್ತಾ ಇದ್ದೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಕಂಟಿನ್ಯೂ ಕಂಪ್ಲೀಟ್ ಮಾಡಿ.
ಹೇಳಿ ಹೇಳಿ.
ನೀರಿನ ಸಂಪರ್ಕನೂ ಕೊಡ್ತಾ ಇಲ್ಲ, ಮತ್ತೆ ಬೆಸ್ಕಾಂ ಸಂಪರ್ಕ ಕೊಡ್ತಾ ಇಲ್ಲ. ಬೆಂಗಳೂರು ನಗರ GB
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ವ್ಯಾಪ್ತಿಯಲ್ಲಿ ಎಲ್ಲೂ ಟಾರ್ ಆಗ್ತಾ ಇಲ್ಲ, ಎಲ್ಲೂ ಗುಂಡು ಮುಚ್ತಾ ಇಲ್ಲ. ಮಹಾಸ್ವಾಮಿಗಳೇ, ರಸ್ತೆಗಳು ಬಹಳ ಹದಗೆಟ್ಟಿದ್ದಾವೆ. ಅದ್ರ ಬಗ್ಗೆ ತಮ್ಮ ನಿಲುವು, ತಮ್ಮ ಪಕ್ಷದ ನಿಲುವು, ಇದ್ರ ಬಗ್ಗೆ ಸರ್ಕಾರಕ್ಕೆ ತಾವು ಯಾವ ರೀತಿ ಚಾಟಿಯನ್ನು ಬೀಸ್ತೀರಾ ತಮ್ಮಲ್ಲಿ?
ಬೆಂಗಳೂರು ಹಾಳಾಗಿದೆ, ಬೆಂಗಳೂರು ಹಾಳಾಗ್ತಿದೆ, ಕಾಪಾಡೋದು ಹೆಂಗೆ?
ತಾವು ಕೇಳಿದಂಥ ಪ್ರಶ್ನೆ ಬಹುತೇಕ ಜನಸಾಮಾನ್ಯರಲ್ಲಿ, ಅದು ಮಿಡಲ್ ಕ್ಲಾಸ್ ವರ್ಗ ಇರ್ಬೋದು ಅಥವಾ ಅಪ್ಪರ್ ಮಿಡಲ್ ಕ್ಲಾಸ್ ವರ್ಗ ಇರ್ಬೋದು, ಅಥವಾ ನಮ್ಮ ರಾಜ್ಯದಲ್ಲಿ ಇರುವಂಥ ಬಿಲ್ಡರ್ಗಳೇನಿದ್ದಾರೆ, ಡೆವಲಪರ್ಸು, ಆ ವರ್ಗ ಇರ್ಬೋದು, ಅವರು ಎಲ್ರಿಗೂ ಕೂಡ ಇವತ್ತು ಏನೊಂದು ವೇಗದಲ್ಲಿ ಡೆವಲಪ್ಮೆಂಟ್ ಕಾಣಬೇಕಾಗಿತ್ತು ನಮ್ಮ ರಾಜ್ಯ. ನೀವು ಹೇಳಿದ್ರಿ OC, CC, PC ಇವೆಲ್ಲ ಸರ್ಟಿಫಿಕೇಟ್ಗಳು, ಆಮೇಲೆ ಚದರಡಿಗೆ ದುಡ್ಡು ಫಿಕ್ಸ್ ಆಗಿದೆ ಇವತ್ತು. ಬಹುಶಃ ಹಿಂದೆ ಸಾಕಷ್ಟು ಸರ್ಕಾರಗಳು ನಮ್ಮ ರಾಜ್ಯದಲ್ಲಿ ಆಡಳಿತವನ್ನು ಮಾಡಿದ್ದಾರೆ. ಆದರೆ ಇಂಥ ದಿನಗಳು ಬಹುಶಃ ನಾವು ಯಾವತ್ತೂ ಕೂಡ ನೋಡಿರಲಿಲ್ಲ, ಮುಂದೇನೂ ನೋಡ್ತೀವೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ನೀವು ಒಂದು ಕಡೆ ಈಗ ಬೆಂಗಳೂರು ನಗರದಲ್ಲಿ ಪಾಟ್ಹೋಲ್ಸ್ ಬಗ್ಗೆ ಮಾತನಾಡಿದ್ರಿ. ಬಹುಶಃ ನಿಮಗೆ ಗೊತ್ತು, ನಾನೊಂದು ಪ್ರೆಸ್ ಮೀಟ್ ಮಾಡಿದ್ದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಔಟರ್ ರಿಂಗ್ ರೋಡ್ನಲ್ಲಿ 700ರಿಂದ 800 ಕೋಟಿ ರೂಪಾಯಿಯಷ್ಟು ರೆವಿನ್ಯೂ ಟ್ಯಾಕ್ಸ್ ಮೂಲಕ ಜನರೇಷನ್ ಮಾಡ್ತಕ್ಕಂಥದ್ದು ಬಹಳಷ್ಟು ಕಾರ್ಪೊರೇಟ್ ಕಂಪ್ನಿಗಳು ಅಲ್ಲಿ ನಮ್ಮ ಸರ್ಕಾರಕ್ಕೆ ಎಷ್ಟು ಆದಾಯ ಜನರೇಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. 800 ಕೋಟಿ ವರ್ಷಕ್ಕೆ ರೆವಿನ್ಯೂ ಥ್ರೂ ಟ್ಯಾಕ್ಸು ತಗೊಳ್ತಾ ಇದ್ದೀರಿ. ಅಲ್ಲಿ ಒಬ್ಬ ಬ್ಲ್ಯಾಕ್ ಬಕ್ ಅಂತ ಒಂದು ಕಂಪನಿ CEO, ಅವ್ರು ಏನು ಹೇಳ್ತಾರೆ, ಯಾಕಂದರೆ ಪಾಟ್ಹೋಲ್ಸ್ ವಿಚಾರ ನಾನು ಮಾತಾಡ್ತೀನಿ ಫಸ್ಟು. ನಮ್ಮ ಬೆಂಗಳೂರು ನಗರದಲ್ಲಿ ನಮ್ಮ ಎಂಪ್ಲಾಯೀಸ್ ಕಮ್ಯೂಟ್ ಮಾಡ್ತಕ್ಕಂಥದ್ದಕ್ಕೆ ಪ್ರತಿನಿತ್ಯ 1.5 ಗಂಟೆ, 2 ಗಂಟೆ, 2.5 ಗಂಟೆ ಬರೀ ಬರೋದಕ್ಕೆ ಮತ್ತೆ ಮನೆಗೆ ಹೋಗೋದಕ್ಕೆ ಸಮಯ ಕಳೀತಾ ಇದ್ದಾರೆ. ಇಲ್ಲಿ ಫುಟ್ಪಾತ್ ಯಾವುದು, ರಸ್ತೆ ಯಾವುದು, ಜೊತೆಯಲ್ಲಿ BBMP ಸ್ವತಃ ಅದೆಷ್ಟೋ ಅದೆಂಥದ್ದೋ ಆ್ಯಪ್ ಕೂಡ ಮಾಡಿದ್ರು. ಅದೇನೋ ಫೋಟೋ ಹಿಡಿದು ರಿಜಿಸ್ಟರ್ ಮಾಡಿ ನೀವು ಅಪ್ಲೋಡ್ ಮಾಡಿದ್ರೆ ನಿಮಗೆ BBMPಗೆ ಡೈರೆಕ್ಟಾಗಿ ಹೋಗುತ್ತೆ, ಎಲ್ಲೆಲ್ಲಿ ಪಾಟ್ ಹೋಲ್ಸ್ ಹೋಗಿದೆ ಅನ್ನೋದು ಒಂದು 15,000 ಪಾಟ್ ಹೋಲ್ಸು ಅಂತ ಹೇಳಿದ್ರು. ಬಟ್ ಅಲ್ಟಿಮೇಟ್ಲಿ ಇವತ್ತು ಸರ್ಕಾರ ಯಾವ ರೀತಿ ಆಡಳಿತ ಮಾಡ್ತಾ ಇದೆ ಅಂದರೆ ನಿಮಗೆ ಗೊತ್ತಿದ್ದಾಗೆ, ನಾವೇ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ಪ್ರತಿಪಕ್ಷದ ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ರವರು, ನಾವು ಸಾಕಷ್ಟು ಬಾರಿ ಕೇಳಿದ್ದೀವಿ, ಯಾಕೆ ಪಾಟ್ಹೋಲ್ಸ್ನ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ ಅಂತ. ಇನ್ನು ಬಹಳ ದೊಡ್ಡ ದೊಡ್ಡ ಕಾರ್ಪೊರೇಟ್ಗೆ ಸಂಬಂಧಪಟ್ಟಂಥ ವ್ಯಕ್ತಿಗಳು ಕೂಡ ಬೀದಿಗಿಳಿದು ಪ್ರಶ್ನೆ ಮಾಡಿದ್ರು. ಬೆಂಗಳೂರು ನಗರದ ಇನ್ಚಾರ್ಜ್ನ ಮಿನಿಸ್ಟರ್ ಮನೆಗೆ ಹೋಗಿ ಕೂತು ಚರ್ಚೆ ಮಾಡಿರ್ತಕ್ಕಂಥದ್ದು ಕೂಡ ಮಾಧ್ಯಮಗಳಲ್ಲಿ ನೋಡಿದ್ದೀವಿ. ಆದರೆ ಆ ಬ್ಲ್ಯಾಕ್ ಬಕ್ ಕಂಪನಿ CEO ಅವನ ಅಸಹಾಯಕತೆಯನ್ನು ಹೇಳಿದಾಗ ಬಹುಶಃ ಇವೆಲ್ಲ ನೋಡಿದ್ರೆ ನಮಗೆ ರೈಟ್ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ರಾಜ್ಯಗಳನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅಂತ ಅಂತಾರೆ. ಅದಕ್ಕೆ ಪೂರಕವಾಗಿ ನಮ್ಮ NDA ಮಿತ್ರಕೂಟದಲ್ಲಿರ್ತಕ್ಕಂಥ ಆಂಧ್ರದ ಒಬ್ಬರು ಮಂತ್ರಿಗಳು, ಮುಖ್ಯಮಂತ್ರಿಗಳ ಮಗ ಆಹ್ವಾನ ಕೊಡ್ತಾರೆ ಅವ್ರಿಗೆ ನೇರವಾಗಿ ಟ್ವೀಟ್ ಮೂಲಕ, ನಿಮಗೆ ಇಲ್ಲಿ ಆಗೋದಿಲ್ಲ ಅಂದರೆ ಇಲ್ಲಿ ಬಂದ್ಬಿಡಿ ಅಂತ. ಅದಕ್ಕಿಂತ ಮುಂಚಿತವಾಗಿ ಬೆಂಗಳೂರಿನ ಇನ್ಚಾರ್ಜ್ ಮಿನಿಸ್ಟರ್ ಏನು ಹೇಳ್ತಾರೆ, ಯಾರು ಇರಬೇಕು ಇರಿ, ಇರೋರು ಇರಿ, ಹೋಗೋರು ವಾಕೌಟ್ ಮಾಡಿ ಅಂತಾರೆ. ಈ ರೀತಿ ನಾವು ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ ಮುಂದಿನ ದಿನಮಾನಗಳಲ್ಲಿ? ಈಗ ಒಂದು ಗೂಗಲ್ ಬಂದು ನಿಮಗೆ ಬೆಂಗಳೂರಿನಲ್ಲಿ ಸ್ಥಾಪನೆ ಆಗಬೇಕು ಅಂತಕ್ಕಂಥದ್ದಿತ್ತು ಗೂಗಲ್ಗೆ. They were ready. ನೀವು ಇನ್ಫ್ರಾಸ್ಟ್ರಕ್ಚರ್ ಪ್ರಾವಿಷನ್ ಮಾಡೋದಾದರೆ, ನೀವು ಸರ್ಕಾರದ ಕಡೆಯಿಂದ ಅವ್ರಿಗೆ ಕೊಡಬೇಕಾಗಿರ್ತಕ್ಕಂಥ ಬೇಸಿಕ್ ಫೆಸಿಲಿಟೀಸ್ ನೀವು ಪ್ರಾವಿಷನ್ ಮಾಡೋದಾದರೆ, ಗೂಗಲ್ ಅಂತ ಕಂಪ್ನಿ ಹೋಗ್ಬಿಟ್ಟು ವೈಜಾಗಿಗೆ ಹೋಗ್ತಕ್ಕಂಥ ಅಗತ್ಯತೆ ಇತ್ತಾ? ಆಂಧ್ರಾಗ ಹೋಗ್ತಕ್ಕಂಥ ಅಗತ್ಯತೆ ಇತ್ತಾ? ಇವತ್ತಿಲ್ಲಿ ನಮ್ಮ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ, ಆ್ಯಪಲ್ಲು, ಫಾಕ್ಸ್ಕಾನು, 1 ಲಕ್ಷ ಜನಕ್ಕೆ ಎಂಪ್ಲಾಯ್ಮೆಂಟ್ ಜನರೇಷನ್ ಆಗಿದೆ. 1 ಲ್ಯಾಕ್. ಎಷ್ಟು ಮಾಡ್ಬೋದು ನೀವು ಬೆಂಗಳೂರು ನಗರಕ್ಕೆ? ಇವತ್ತು ಯುವಕರಿಗೆ ಮಾತೆತ್ತಿದ್ರೆ ಉದ್ಯೋಗ ಇಲ್ಲ ಅಂತೀವಿ. ಆಮೇಲೆ ಇನ್ನೊಂದೇನಾಗಿದೆ ನೋಡಿ, ಈಗ ಯುವಕರು ಅವರು ಓದ್ತಕ್ಕಂಥ ಎಜುಕೇಷನ್ನು, ಅವ್ರು ಮಾಡುವಂಥ ಕ್ವಾಲಿಫಿಕೇಷನ್ಗೂ ಅವ್ರು ಮಾಡುವಂಥ ಕೆಲಸಕ್ಕೂ ಸಂಬಂಧನೇ ಇರೋದಿಲ್ಲ. ಅವ್ರಿಗೆ ಅವ್ರು ಮಾಡ್ತಕ್ಕಂಥ ಕೆಲಸದ ಪ್ರಕಾರವಾಗಿ ಸ್ಕಿಲ್ಲನ್ನು ಅವ್ರಿಗೆ ಕೊಟ್ಟರೆ ಅವ್ರಿಗೂ ಉಪಯೋಗ ಆಗುತ್ತೆ. ಅವ್ರನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥ ಕಂಪ್ನಿ ಅವ್ರನ್ನ ಏನು ಈ ಆಧಾರದ ಮೇಲೆ ಅವ್ರನ್ನ ತಗೋಬೇಕು ಅಂತ ಇರ್ತಾರೆ, ಅದಕ್ಕೂ ಅನುಕೂಲ ಆಗುತ್ತೆ. ಇದ್ರ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇದ್ದಾರೆ? ಈಗ ಬಡವ್ರ ಮನೆಯಲ್ಲಿ, ರೈತರ ಮನೆ ಮಕ್ಕಳು, ಈಗ ಅವ್ರಿಗೆ ಒಂದು ಎಜುಕೇಶನ್ ಮಾಡಬೇಕು ಅಂದಾಗ ಯಾರೋ ಒಬ್ರು ಡಾಕ್ಟರ್ ಮಾಡಬೇಕು ಅನ್ಕೊಂಡಿರ್ತಾರೆ, ಒಬ್ರು ಇಂಜಿನಿಯರ್ ಆಗಬೇಕು ಅನ್ಕೊಂಡಿರ್ತಾರೆ, ಅದಕ್ಕೆ ನೀಟ್ ಎಕ್ಸಾಮ್ಗಳು ಬರೀತಾರೆ. ಬಟ್ ಅವ್ರಿಗೆ ನೀವು ಚಿಕ್ಕಂದಿನಿಂದಾನೇ ತಲೆನಲ್ಲಿ ಹಾಕಕ್ಕೆ ಶುರು ಮಾಡ್ಬೇಕು. ಇವಾಗ ಅವ್ರಿಗೆ ಏನು ಭವಿಷ್ಯದಲ್ಲಿ ಭವಿಷ್ಯ ಕಟ್ಕೋಬೇಕು ಅಂತ ಇರ್ತಾರೆ, ಅದ್ರ ಪ್ರಕಾರವಾಗಿ ಅವ್ರಿಗೆ ಕ್ವಾಲಿಫಿಕೇಶನ್ ಕೊಟ್ಟಂಥ ಸಂದರ್ಭದಲ್ಲಿ ಅದರ ಆಧಾರದ ಮೇಲೆ ಅವ್ರಿಗೆ ಕೆಲಸ ಸಿಗುತ್ತೆ. ಈ ಕೆಲಸ ಮಾಡಬೇಕಾಗಿರೋರು ಯಾರು? ಸರ್ಕಾರ. ಹಾಗಾಗಿ ಬಹುಶಃ ತಾವು ಹೇಳಿದಂಥ ಒಂದು ವಿಚಾರ ಏನಿದೆ, ಪ್ರತಿಪಕ್ಷವಾಗಿ ಜನತಾದಳ ಪಕ್ಷ ಸದನದ ಒಳಗಡೆ ನಮ್ಮ ಹೋರಾಟವನ್ನು ಮಾಡಿದ್ದೇವೆ, ಸದನದ ಹೊರಗಡೆನೂ ಕೂಡ ಹೋರಾಟವನ್ನು ನಡೆಸ್ತಾನೆ ಬಂದಿದ್ದೇವೆ. ಆದರೆ ನನಗೆ ಇನ್ನೂ ಏನು ಸಂಪೂರ್ಣವಾಗಿ ಆ ಒಂದು ಪ್ರತಿಪಕ್ಷ ಹೋರಾಟಗಳೇನು ಬೀದಿಗಿಳಿದು ಇನ್ನೂ ಹೆಚ್ಚಿನ ದೊಡ್ಡ ಮಟ್ಟದಲ್ಲಿ ಆಗಬೇಕಾಗಿದೆ, ಇದು ಆಗಿದೆ ಅಂತಕ್ಕಂಥದ್ದು ನಾನು ಒಪ್ಕೊಳ್ಳಿಕ್ಕೆ ಸಿದ್ಧ ಇಲ್ಲ. ಇನ್ನೂ ದೊಡ್ಡ ಮಟ್ಟದಲ್ಲಿ ಹೋರಾಟಗಳಾಗಬೇಕಾಗಿದೆ. ಬಹುಶಃ ಈ ವರ್ಷ ನಾನೊಬ್ಬ ಯುವಕನಾಗಿ, ಈ ರಾಜ್ಯದ ಒಬ್ಬ ಮತದಾರನಾಗಿ, ಬೆಂಗಳೂರಿನ ಒಬ್ಬ ನಾಗರಿಕನಾಗಿ ಈ ವರ್ಷ ನನಗೆ ಇರ್ತಕ್ಕಂಥ ಸವಾಲು ಸಂಘಟನೆ, ಸರ್ಕಾರದ ವಿರುದ್ಧವಾಗಿ ಸಂಘರ್ಷ, ನಮ್ಮ ಕಾರ್ಯಕರ್ತರು, ನಮ್ಮ ಆರ್ಗನೈಸೇಷನ್ ಪಾಯಿಂಟಲ್ಲಿ ನಾನು ಟೈಮ್ ಕೊಡ್ತಕ್ಕಂಥದ್ದಕ್ಕೆ ನಾನು ಒಂದು ಅಜೆಂಡಾನ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ಆಗ್ತಕ್ಕಂಥ ಸಮಸ್ಯೆಗಳನ್ನ ಆಲಿಸಿ ಅದಕ್ಕೆ ಒಂದು ಪ್ರತಿಪಕ್ಷವಾಗಿ, ಯಾಕೆಂದರೆ ಇವತ್ತು ನನಗೆ ಅವಕಾಶ ಇಲ್ಲ, ನಾನು ವಿಧಾನಸೌಧದಲ್ಲಿ ಸದನದ ಒಳಗಡೆ ಮಾತನಾಡ್ತಕ್ಕಂಥದ್ದಕ್ಕೆ ನನಗಿನ್ನೂ ಅವಕಾಶ ಸಿಕ್ಕಿಲ್ಲ. ಆದರೆ ಸದನದ ಹೊರಗಡೆ ಬೀದಿನಲ್ಲಿ ಇಳಿದು ಜನಸಾಮಾನ್ಯರ ಪರವಾಗಿ ಹೋರಾಟ ಮಾಡ್ತಕ್ಕಂಥದ್ದಕ್ಕೆ nikil ಕುಮಾರಸ್ವಾಮಿನ ಯಾರೂ ಕೂಡ ತಡೆಗಟ್ಟಲಿಕ್ಕೆ ಆಗೋದಿಲ್ಲ. ಆ ಕೆಲಸದಲ್ಲಿ ನಾನು ಮುಂದಾಗ್ತೇನೆ.
ಸರ್, ಸರ್, ದೇಶದ ಹಲೋ.